ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಮಹಾ ಸಾಧನೆಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಅದನ್ನ ಇಡೀ ವಿಶ್ವವೇ ಅಸಾಧ್ಯ ಅಂತ ಕರೆದಿತ್ತು, ಆದರೆ ಭಾರತ ಅದನ್ನ ಸಾಧ್ಯ ಮಾಡಿ ತೋರಿಸಿದೆ. ಹಾಗೂ ಆ ಕಥೆ ನಮ್ಮ ಹೆಮ್ಮೆಯ ಕಾವೇರಿ ಎಂಜಿನ ಬಗ್ಗೆ ಇದೆ. ಒಂದ್ ಕಾಲದಲ್ಲಿ ಇದನ್ನ ಫೇಲ್ಯೂರ್ ಪ್ರಾಜೆಕ್ಟ್ ಅಂತಾನೂ ಕರೆದಿದ್ರು. ಆದ್ರೆ ಇವತ್ತು ಅದೇ ಕಾವೇರಿ ಎಂಜಿನ್ ಅಮೆರಿಕ, ಫ್ರಾನ್ಸ್ ಮತ್ತು ಚೀನಾ ಈ ಮೂರು ದೇಶಗಳ ನಿದ್ದೆಗೆಡಿಸುವಂತಹ ಮಹಾ ಎಂಜಿನ್ ಆಗಿ ಬದಲಾಗಿದೆ. ಡಿಆರ್ಡಿಒದ ಜಿ ಟಿ ಆರ್ ಇ ಇಷ್ಟು ಬೇಗ ಇಂಥದ್ದೊಂದು ಧಮಾಕ ಮಾಡ್ತಾರೆ ಅಂತ ಯಾರು ಕೂಡ ಊಹಿಸಿರ್ಲಿಲ್ಲ. ಇನ್ನು ಕೇವಲ ನೂರ ಐವತ್ತು ಗಂಟೆಗಳ ಅಗ್ನಿ ಪರೀಕ್ಷೆ ಮಾತ್ರ ಬಾಕಿ ಇದೆ. ಆ ಪರೀಕ್ಷೆ ಮುಗಿದ ತಕ್ಷಣ ಭಾರತ ಜಗತ್ತಿನ ಕೇವಲ ಐದು ದೇಶಗಳು ತಲುಪಿರುವ ಆ ಎಲಿಟ್ ಕ್ಲಬ್ಗೆ ಸೇರಿಕೊಳ್ಳಲಿದೆ. ಸೊ ಬನ್ನಿ ಗೆಳೆಯರೆ, ಕಾವೇರಿ ಎಂಜಿನ್ನ ಈ ಮಹತ್ವದ ಕಥೆ ಏನು, ಭಾರತಕ್ಕೆ ಇದು ಯಾಕಿಷ್ಟು ಮುಖ್ಯ ಮತ್ತು ಮುಂದಿನ ನೂರ ಐವತ್ತು ಗಂಟೆಗಳಲ್ಲಿ ಏನು ನಡೆಯಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಯಾವುದೇ ಒಂದು ಯುದ್ಧ ವಿಮಾನದ ನಿಜವಾದ ಶಕ್ತಿ ಅಡಗಿರುವುದು ಅದರ ಎಂಜಿನ್ನಲ್ಲಿ. ಹಾಗೂ ಇದು ನಮ್ಮ ಭಾರತ ದಶಕಗಳಿಂದಲೂ ದುರ್ಬಲವಾಗಿದ್ದ ಒಂದು ಕ್ಷೇತ್ರ. ನಮ್ಮ ಬಳಿ ತೇಜಸ್ ಇದೆ, ರಾಫೆಲ್ ಇದೆ, ಸುಖೋಯ್ ಇದೆ. ಆದರೆ ಈ ಎಲ್ಲಾ ವಿಮಾನಗಳ ಹಾರ್ಟ್ ಬೀಟ್ ಅಂದ್ರೆ ಎಂಜಿನ್ ಅದು ಮಾತ್ರ ವಿದೇಶಿಯರದ್ದು. ಫಾರ್ ಎಕ್ಸಾಂಪಲ್ ಹೇಳುವುದಾದ್ರೆ ರಾಫೆಲ್ ಫ್ರಾನ್ಸ್ನ Safran M eight eight engine ಮೇಲೆ ಹಾರುತ್ತೆ, ಸುಖೋಯ್ ರಷ್ಯಾದ A L thirty one F engine ಮೇಲೆ ಹಾರುತ್ತೆ, ನಮ್ಮ ತೇಜಸ್ ಯು ಎಸ್ ನ G E four zero four engine ಮೇಲೆ ಅವಲಂಬಿತವಾಗಿದೆ. ಗೆಳೆಯರೆ, ಇದರಿಂದ ಒಂದು ಕ್ಷಣ ಯೋಚಿಸಿ, ನಾಳೆ ಒಂದ್ ವೇಳೆ ಯುದ್ಧ ಶುರುವಾದ್ರೆ ಈ ದೇಶಗಳು ನಮಗೆ ಸ್ಪೇರ್ ಪಾರ್ಟ್ಸ್ ಪೂರೈಕೆಯನ್ನು ನಿಲ್ಲಿಸಿದ್ರೆ ನಮ್ಮ ಸಾವಿರಾರು ಕೋಟಿ ಡಾಲರ್ಗಳ ಯುದ್ಧ ವಿಮಾನಗಳು ರನ್ವೇಯಲ್ಲಿ ಸ್ಕ್ರಾಪ್ ಆಗ್ಬಿಡ್ತಾವೆ. ಇದೇ ಬ್ಲಾಕ್ ಮೇಲ್ ತಂತ್ರ ಭಾರತವನ್ನ ಕಾವೇರಿ ಮಿಷನ್ಗಾಗಿ ತಮ್ಮ ಇಡೀ ಶಕ್ತಿಯನ್ನು ಸುರಿಯುವಂತೆ ಮಾಡಿದೆ. ಡಿಆರ್ಡಿಒದ ಡಿವಿಷನ್ನ gas turbine research establishment G T R E ಕಳೆದ ಎರಡು ವರ್ಷಗಳಿಂದ ಬಹಳ ರಹಸ್ಯವಾಗಿ ಯಾರ ಗಮನಕ್ಕೂ ಬರದಂತೆ ಒಂದು ಮಹತ್ವದ ಮಿಷನ್ ಅಲ್ಲಿ ಕೆಲಸ ಮಾಡ್ತಾ ಇತ್ತು. ಮಾಧ್ಯಮಕ್ಕಾಗ್ಲಿ ಯಾವುದೇ ವಿದೇಶಿ ಬೇಹುಗಾರಿಕಾ ಸಂಸ್ಥೆಗಳಿಗಾಗ್ಲಿ ಇದರ ಬಗ್ಗೆ ಸುಳಿವು ಕೂಡ ಇರಲಿಲ್ಲ. ಆದ್ರೆ ಈಗ ಇದ್ದಕ್ಕಿದ್ದಂತೆ ಒಂದು ಸುದ್ದಿ ಹೊರಬಿದ್ದಿದೆ. G T R E Kaveri engine ಹೊಸ ಮತ್ತು ಅತ್ಯಂತ ಮಾರಕ ರೂಪವಾದ ಡಿ ಸೀರೀಸ್ ಅನ್ನ ಪರೀಕ್ಷೆಗೆ ಸಿದ್ಧಪಡಿಸಿದೆ. ಈ ಹೊಸ ಸರಣಿಯಲ್ಲಿ D one, D two, D three, D four ಮತ್ತು ಡಿ ಫೈವ್ ಅನ್ನೋ ಐದು ವಿಭಿನ್ನ ವರ್ಷನ್ಗಳು ಇರಲಿವೆ. ಮೊದಲ ಮತ್ತು ಮಹತ್ವದ ಪರೀಕ್ಷೆಯ ಬಗ್ಗೆ ಮಾತಾಡೋದಾದ್ರೆ, ಇವುಗಳ ಮೊದಲ ಪರೀಕ್ಷೆ ನೂರ ಐವತ್ತು ಗಂಟೆಗಳ ಹೈ ಆಲ್ಟಿಟ್ಯೂಡ್ ಎಂಡ್ಯೂರೆನ್ಸ್ ಟ್ರಯಲ್ ಆಗಿರಲಿದೆ. ಅಂದ್ರೆ ಎಂಜಿನ್ ಮೈನಸ್ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ, ಹಿಮಾಲಯದಂತಹ ಎತ್ತರ ಮತ್ತು ಸತತವಾಗಿ ನೂರ ಐವತ್ತು ಗಂಟೆಗಳ ಕಾಲ ಗರಿಷ್ಠ ವೇಗದ ಸವಾಲನ್ನ ಯಶಸ್ವಿಯಾಗಿ ಎದುರಿಸಬೇಕು. ಇದೇ ಸ್ಥಿತಿಗಳಲ್ಲಿ ನಮ್ಮ ಯುದ್ಧ ವಿಮಾನಗಳು ಚೀನಾದ ಬಿಡಿಭಾಗಗಳಲ್ಲಿ ಹಾರಾಟ ನಡೆಸುತ್ತವೆ. ಹಾಗೂ ಗೆಳೆಯರೆ, ಇದು ಸುಮ್ಮನೆ ಒಂದು ಟೆಸ್ಟ್ ಅಲ್ಲ, ಇದೊಂದು ಮಹಾಪರೀಕ್ಷೆ. ಈ ಪರೀಕ್ಷೆ ಯಶಸ್ವಿಯಾದ್ರೆ ಭಾರತದ ಯುದ್ಧ ವಿಮಾನಗಳು ಇನ್ನು ಮುಂದೆ ವಿದೇಶಿ ಹೃದಯವನ್ನಲ್ಲ, ನಮ್ಮ ಸ್ವದೇಶಿ ಹೃದಯವನ್ನ ಹೊತ್ತು ಹಾರಾಡಲಿವೆ. ಸೊ ಜಿ ಟಿ ಆರ್ ಈಗ ಈ ಇಡೀ ಮಿಷನ್ ಅನ್ನ ಐದು ಹಂತಗಳಲ್ಲಿ ವಿಂಗಡಿಸಿದೆ. ಮೊದಲನೇದಾಗಿ D one base line model. ಇದರಲ್ಲಿ ಎಲ್ಲಾ ಹೊಸ ಸಿಸ್ಟಮ್ಗಳನ್ನು ಅಳವಡಿಸಿ ಅವುಗಳ ಸಾಮರ್ಥ್ಯವನ್ನ ಪರೀಕ್ಷಿಸಲಾಗ್ತದೆ. ಡಿ ಟು ಮತ್ತು ಡಿ ತ್ರೀ ಹೈ ಆಲ್ಟಿಟ್ಯೂಡ್ ಮತ್ತು ಹೀಟ್ ಸ್ಟ್ರೆಸ್ ಟ್ರಯಲ್. ಈ ಹಂತಗಳಲ್ಲಿ ನೂರ ಐವತ್ತು ಗಂಟೆಗಳ ಹೈ ಆಲ್ಟಿಟ್ಯೂಡ್ ಮತ್ತು ಅತ್ಯಂತ ಹೀಟ್ ಸ್ಟ್ರೆಸ್ ಪರೀಕ್ಷೆ ನಡೆಯಲಿದೆ.
ಡಿ ಫೋರ್ ಮತ್ತು ಡಿ ಫೈವ್ ಇದು ಮೂರ್ನೂರರಿಂದ ಐನೂರು ಗಂಟೆಗಳ ಹಾರಾಟದ ಕ್ಲಾಸಿಫಿಕೇಶನ್ ಟೆಸ್ಟ್ ಆಗಿದೆ. ಸೊ ಈ ಡಿ ಫೈವ್ ವರ್ಷನು ಈ ಎಲ್ಲಾ ಪರೀಕ್ಷೆಗಳಲ್ಲಿ ಯಶಸ್ವಿಯಾದಾಗ ಈ ಎಂಜಿನ್ ಸಂಪೂರ್ಣವಾಗಿ ಫ್ಲೈಟ್ ರೆಡಿ ಅಂತ ಪರಿಗಣಿಸಲಾಗ್ತದೆ. ಇದರರ್ಥ ಭಾರತದ ಸ್ವಂತ ಕಾವೇರಿ ಎಂಜಿನ್ ನಮ್ಮ ತೇಜಸ್, ಭವಿಷ್ಯದ ಎಮ್ಕಾ ಯುದ್ಧ ವಿಮಾನ ಮತ್ತು ಯು ಸಿ ಎ ವಿ ಡ್ರೋನ್ಗಳಿಗೆ ಶಕ್ತಿ ನೀಡಲು ಸಿದ್ಧವಾಗ್ತದೆ. ಗೆಳೆಯರೆ, ಕಾವೇರಿ ಎಂಜಿನ್ ಕೇವಲ ಒಂದು ಎಂಜಿನ್ ಅಲ್ಲ, ಇದು ಭಾರತದ ಕಾರ್ಯತಂತ್ರದ ಸ್ವಾತಂತ್ರ್ಯದ ಕೀಲಿಕೈ. ಒಂದ್ ವೇಳೆ ನಾಳೆ ಯುದ್ಧ ಪ್ರಾರಂಭವಾಗಿ ಅಮೆರಿಕ ನಮಗೆ ಜಿ ಎಂಜಿನ್ನ ಪೂರೈಕೆಯನ್ನು ನಿಲ್ಲಿಸಿದ್ರೆ ಭಾರತದ ಅತಿ ಮಹತ್ವಾಕಾಂಕ್ಷೆಯ ಎಮ್ಕಾ ಯುದ್ಧ ವಿಮಾನ ಹೃದಯವಿಲ್ಲದೆ ಸ್ಥಿತಿಗೆ ತಲುಪಬಹುದು. ಆದರೆ ಕಾವೇರಿ ಯಶಸ್ವಿಯಾದರೆ ಭಾರತ ಯಾರ ಮೇಲೂ ಅವಲಂಬಿತರಾಗಿರುವುದಿಲ್ಲ, ಯಾರ ಬ್ಲಾಕ್ ಮೇಲ್ ತಂತ್ರವು ಇನ್ನು ಮುಂದೆ ನಡೆಯುವುದಿಲ್ಲ ಹಾಗೂ ಯಾವುದೇ ಪ್ರತಿಬಂಧಕಗಳು ನಮ್ಮನ್ನ ಹೆದರಿಸುವುದಿಲ್ಲ. ಹಾಗಾಗಿ ಈ ಎಂಜಿನ್ ಭಾರತಕ್ಕೆ ಆ ಒಂದು ಮಹಾನ ಶಕ್ತಿಯನ್ನ ಕೊಡುತ್ತೆ. ಅದು ಇವತ್ತು ಕೇವಲ ಅಮೆರಿಕ, ಫ್ರಾನ್ಸ್, ರಷ್ಯಾ, ಬ್ರಿಟನ್ ಮತ್ತು ಚೀನಾ ದೇಶಗಳ ಬಳಿ ಮಾತ್ರ ಇದೆ. ಗೆಳೆಯರೇ, ಜಿ ಟಿ ಆರ್ ಇ ಒಂದು ಕಾಲದಲ್ಲಿ ಡೆಡ್ ಪ್ರಾಜೆಕ್ಟ್ ಅಂತ ಕರೆಸಿಕೊಂಡಿದ್ದ ಯೋಜನೆಯನ್ನ ಇವತ್ತು ಭಾರತದ ಮಹಾ ಎಂಜಿನ್ ಆಗಿ ಬದಲಾಯಿಸಿ ಯಾರು ಊಹಿಸದ ಸಾಧನೆ ಮಾಡಿ ತೋರಿಸಿದೆ. ಕಾವೇರಿ ಬರೀ ಒಂದು ಎಂಜಿನ್ ಅಲ್ಲ, ಇದು ಭಾರತದ ಇಚ್ಛಾಶಕ್ತಿ, ವಿಜ್ಞಾನ ಮತ್ತು ನಮ್ಮ ಸ್ವಾಭಿಮಾನದ ಸಂಕೇತ. ಹಾಗೂ ಗೆಳೆಯರೇ, ಈ ವಿದೇಶಿ ಲಾಬಿಯ ದರ್ಬಾರ ಇನ್ನು ಮುಂದೆ ಕೊನೆಯಾಗಲಿದೆ. ಹಾಗೂ ಆ ನೂರ ಐವತ್ತು ಗಂಟೆಗಳ ಅಗ್ನಿ ಪರೀಕ್ಷೆ ಮುಗಿದ ಮೇಲೆ ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿ ಶುರುವಾಗಲಿದೆ ಹಾಗೂ ಅದರ ಹೆಸರು ಕಾವೇರಿ ಕ್ರಾಂತಿ. ಸೊ ಗೆಳೆಯರಿ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.